The U K government has announced plans to treat hatred of women as a form of extremism. A review of the U K's counter-extremism strategy has been ordered to determine how best to tackle this growing threat.
We know from various sociological studies that there's been a trend towards increased misogynistic beliefs amongst especially young people in Western countries.
Uh, but the, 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 there's so many questions with this, isn't there? It's like, mm. how do you define, what is extreme misogyny? Mm, yeah. I mean, if we're talking about assaulting and violence against women, we already have laws for that. Mm. It's like, I, I think the phrase she used was her um, um, unpalatable beliefs or something or other. And it's like, well, what, how do you do, are, are you now going to govern my thoughts?
ನೋಡಿದ್ರಲ್ಲ ವೀಕ್ಷಕರೇ, ಯು ಕೆ ಗೌರ್ಮೆಂಟಲ್ಲಿ ಒಂದು ಹೊಸ ಕಾನೂನು ಬರ್ತಾ ಇದೆ. ಅದೇನೆಂದರೆ ಮಿಸೋಜಿನಿ, ಅಂದರೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಅಸಲ್ಟ್ ಮಾಡಿದ್ರೆ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ, ಇಲ್ಲ ಅವ್ರ ಬಗ್ಗೆ ಮಾತಾಡಿದ್ರೆ, ಅವರ ಹೆಸರನ್ನ ಬಳಸಿ ಯಾವುದೇ ರೀತಿ ಪದಗಳನ್ನ ಬಳಕೆ ಮಾಡಿದ್ರೆ, ಬ್ಯಾಡ್ ಕಮೆಂಟ್ ಆಗ್ಬೋದು, ಇಲ್ಲ ಬೈದರೆ ಅದಕ್ಕೆ ದೊಡ್ಡ ಮಟ್ಟದ ಶಿಕ್ಷೆ ಅನ್ನೋದನ್ನ ಕೊಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ಇತ್ತು, ಮದುವೆ ಆದಮೇಲೆ four ninety eight A case, ವರದಕ್ಷಿಣೆ ಕಿರುಕುಳ, ಆ ಥರ ಬೇರೆ ಬೇರೆ ಕೇಸ್ಗಳಿತ್ತು. ಆದರೆ ಯು ಕೆ ಗೌರ್ಮೆಂಟಲ್ಲಿ ಈಗ ಹೊಸದಾಗಿ ಮಾಡಿರುವಂಥ ಈ ರೂಲ್ಸ್ ಯಾವ ಥರ ಇದೆ ಅಂದರೆ, ಒಂದು ಸಣ್ಣ ತಪ್ಪಿಗೂ ದೊಡ್ಡ ಮಟ್ಟದ ಶಿಕ್ಷೆ ಕಾದಿರುತ್ತೆ. ಅಕಸ್ಮಾತ್ ಆಗಿ ನಾವು ಅವ್ರು ಯಾವುದೋ ಒಂದು ವಿಡಿಯೋ ಹಾಕಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಅದಕ್ಕೇನೋ ಒಂದು ಕಮೆಂಟ್ ಮಾಡಿರ್ತೀವಿ, ಅದು ಕೂಡ ಮಿಸೋಜಿನಿ ಅಂತ ಅಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಈಗ ನಮ್ಮಲ್ಲೂ ಕೂಡ ಆ ಥರ ಕಮೆಂಟ್ಗಳು ವಿಡಿಯೋಗಳಿಗೆ ಮಾಡ್ತಾನೆ ಇರ್ತೀವಿ, ಅದಕ್ಕೆಲ್ಲ ಕೂಡ ಈಗ ದೊಡ್ಡ ಮಟ್ಟದ ಶಿಕ್ಷೆ ಅಲ್ಲಿನ ಗೌರ್ಮೆಂಟ್ ಕೊಡ್ತಾ ಇದೆ. ಅದನ್ನೇ ಹೇಳ್ತಾ ಇರೋದು, it is equal to, ಅದು ಬಂದು ಈಕ್ವಲ್ ಯಾವ ಥರ ಅಂದರೆ ಕಿರುಕುಳ ಕೊಟ್ಟಾಗೆ ಈಕ್ವಲ್ಲು. ಹೆಣ್ಣು ಮಕ್ಕಳಿಗೆ ಕಿರುಕುಳ ಯಾವ ಥರ ಬೇಕಾದರೂ ಕನ್ಸಿಡರ್ ಮಾಡ್ಬೋದು ಅನ್ನೋದನ್ನ ಇಲ್ಲಿ ಹೆಣ್ಮಕ್ಳು ಬಳಸ್ಕೊಳ್ತಾ ಇರೋ ರೀತಿ ಸರಿ ಇಲ್ಲ. ಗಂಡು ಮಕ್ಕಳನ್ನ ಎದುರಿಸ್ತಾ ಇದ್ದಾರೆ, ಇದನ್ನ ಇಟ್ಕೊಂಡು ಗಂಡು ಮಕ್ಕಳು ಎದುರ್ಕೊಳ್ತಾ ಇದ್ದಾರೆ ಮಾತಾಡೋದಕ್ಕೆ. ಓವರ್ ಆಲ್ ಆಗಿ ಯು ಕೆನಲ್ಲಿ ಆಗಿರುವಂಥ ಸಿಸ್ಟಮ್ ಯಾವ ಥರ ಇದೆ, ಗಂಡು ಮಕ್ಕಳ ಬಾಯಿಗೆ ಬೀಗ ಹಾಕಲಾಗಿದೆ. ಯುನೈಟೆಡ್ ಕಿಂಗ್ಡಮ್ ಬ್ರಿಟಿಷ್ ಅವರು ಆಳ್ತಾ ಇದ್ದಂಥ ರಾಷ್ಟ್ರ ಈಗ ಗಂಡು ಮಕ್ಕಳಿಗೆ ಬಾಯಿಗೆ ಬೀಗ ಹಾಕುವಂಥ ಹೊಸ ರೂಲ್ಸ್ನ ತಂದಿದೆ. ಇದು ನಮ್ಮ ದೇಶದಲ್ಲೂ ಸ್ವಲ್ಪ ಮಟ್ಟಿಗಿದೆ ಅಂತ ಅನ್ಕೊಳ್ಳಿ. ಇದರಿಂದ ಯಾವ ರೀತಿ ಬದಲಾವಣೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಗಂಡಸನ್ನ ಯಾವತ್ತು ತುಳಿಯೋದಕ್ಕೆ ಶುರು ಮಾಡ್ತಾರೋ ಅವನು ಫ್ಯಾಮಿಲಿಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆ ಬೇಕು ನಮ್ಗೆ ಈ ತಲೆನೋವೇ ಬೇಡ, ನೆಮ್ಮದಿಯಾಗಿದ್ದು ಬಿಡೋಣ ಅಂತ ಒಂಟಿಯಾಗಿ ಉಳಿಯೋದಕ್ಕೆ ಶುರು ಮಾಡ್ತಾನೆ. ಇವುಗಳಿಂದ ಕೂಡ ಜನಸಂಖ್ಯೆ ಮೇಲೆ ವೇರಿಯೇಷನ್ ಆಗ್ಬೋದು, ಇನ್ನು ಬೇರೆ ಬೇರೆ ರೀತಿ ತೊಂದರೆಗಳು ಆ ರಾಷ್ಟ್ರದಲ್ಲಿ ಆಗ್ಬೋದು, ಇಲ್ಲ ಮೆಂಟಲಿ ಡಿಪ್ರೆಷನ್ನಿಂದ ಅವನು ಕೂಡ ಆತ್ಮಹತ್ಯೆಗೆ ಶರಣಾಗ್ಬೋದು, ಇಲ್ಲ ಬೇರೆ ಕ್ರಿಯಾಲಿಟಿಗೆ ಅವನು ಇಳಿಬೋದು. ಈ ಥರದ್ದೆಲ್ಲ ಬದಲಾವಣೆಗಳು ಆಗ್ತಾ ಇರುತ್ತೆ. ಇನ್ನು ಈ ಕಾನೂನು ಅಲ್ಲಿ ಬಂದಿರೋದ್ರಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಕಮೆಂಟ್ಸ್ಗಳು ಅದು ಇದು ಅಲ್ಲಿ ಡಿಸ್ಕಷನ್ ನಡೀತಾ ಇದೆ, ನ್ಯೂಸ್ಗಳಲ್ಲೆಲ್ಲ ಡಿಸ್ಕಷನ್ ನಡೀತಾ ಇದೆ. ಮೇಜರ್ ಆಗಿ ಈ ರೀತಿ ರೂಲ್ಸ್ಗಳು ಬೇಕಾ?
ಸಣ್ಣ ಪುಟ್ಟದ್ದು ಅವ್ರು ವಿಡಿಯೋ ಮಾಡೋದೇ ತಪ್ಪು, ಆ ವಿಡಿಯೋಗಳಲ್ಲಿ ಏನೇನೋ ಹಾಕೊಂಡಿರ್ತಾರೆ ಅದು ತಪ್ಪು. ಅದನ್ನು ತಪ್ಪು ಅಂತ ಹೇಳಿದ್ರು ಅದಕ್ಕೆ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ಯಾವುದನ್ನು ಕೂಡ ನಾವು ಧಿಕ್ಕರಿಸಿ ಮಾತಾಡೋಗಿಲ್ಲ ಅಂದರೆ ಗಂಡಸಿನ ಪರಿಸ್ಥಿತಿ ಯಾವ ಥರ ಆಗ್ತಾ ಇದೆ. ಇದರಿಂದ ಎಷ್ಟೋ ಜನ ಹುಡುಗರು ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಾಗದೆ ಹೆದರ್ಕೊಂಡು ಬದುಕುವಂಥ ಬಾಳಾಗಿದೆ. ನಮ್ಮ ದೇಶದಲ್ಲಿ ಇಂಥ ಕಾನೂನು ಇದೆ ಬಿಡಿ, ಮದುವೆ ಆದಮೇಲೆ ಸಣ್ಣ ಪುಟ್ಟದಕ್ಕೆಲ್ಲ ಎದುರಿಸಿ ವರದಕ್ಷಿಣೆ ಕಿರುಕುಳ ಅಂತ ಎದುರಿಸಿ ಎದುರಿಸಿ ಎಷ್ಟೋ ಜನ ಬದುಕಿ ಲಾಸ್ಟ್ಗೆ ಫ್ಯಾಮಿಲಿನೇ ಬೇಡ ಅಂತ ಎಲ್ಲ ಬಿಟ್ಟು ಮಠ ಹಾಕಿ ಸೇರುವಂಥವ್ರು ಎಷ್ಟೋ ಜನ ಆಗಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಏನೇನೋ ಆಗೋಗ್ಬಿಟ್ಟಿದೆ. ಈ ಥರದ್ದೆಲ್ಲ ಅಲ್ಲೂ ಕೂಡ ಆಗೋದಕ್ಕೆ ಶುರುವಾಗಿದೆ. ಅಲ್ಲಿ ಅಂತ ಅಲ್ಲ, ರಷ್ಯಾದಲ್ಲಿ ನಡೀತಾ ಇದೆ, ಇನ್ನು ಬೇರೆ ಬೇರೆ ಕಡೆ ಈ ಥರದ್ದೇ ನಡೀತಾ ಇದೆ. ಮಿಸೋಜನಿ ಅಂತ ಈ ವರ್ಡನ್ನು ಕರೆದಿದ್ದಾರೆ, ಬಟ್ ಆದರೆ ಇಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಕಿರುಕುಳ, ಹೆಣ್ಣು ಮಕ್ಕಳಿಗೆ ಅಸಲ್ಟ್ ಕಿರುಕುಳ ಕೊಡ್ತಾ ಇದ್ದೀರಾ ಅಂತ ಕನ್ಸಿಡರ್ ಮಾಡ್ತಾರೆ. ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಬರುತ್ತೆ, ನಾವು ಫೋಟೋ ನೋಡ್ಬಿಟ್ಟು ಸೂಪರ್ ಆಗಿದ್ದಾರೆ ಹಾಗೆ ಹೀಗೆ ಅಂತ ಒಂದು ಕಮೆಂಟ್ ಹಾಕ್ತೀವಿ, ಅವ್ರು ಇಷ್ಟಪಟ್ಟರೆ ಓಕೆ, ಇಲ್ಲ ನಾವೇನೋ ವರ್ಣನೆ ಮಾಡಿ ಹಾಕಿದ್ವಿ ಅಂದ್ಕೊಳ್ಳಿ, ಅದು ಕೂಡ ತಪ್ಪಾಗುತ್ತೆ. ಈ ರೀತಿ ಕಾನೂನುಗಳು ಅಲ್ಲಿ ಬಂದಿದೆ. ಹೆಣ್ಮಕ್ಳಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು, ಹೌದು. ಆ ಸಪೋರ್ಟ್ ಮಾಡೋದನ್ನ ಅವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಈ ದುರುಪಯೋಗದಿಂದ ಗಂಡು ಮಕ್ಕಳ ಲೈಫ್ ಅನ್ನೋದು ಹಾಳಾಗ್ತಾ ಇದೆ. ಗಂಡಸು ಇದರಿಂದ ಗಂಡು ಮಕ್ಕಳು ಅಂತ ಕನ್ಸಿಡರ್ ಮಾಡೋಣ, ಇಲ್ಲ ಗಂಡಸು ಅಂತ ಕನ್ಸಿಡರ್ ಮಾಡೋದಾದ್ರೆ ಅವರು ಅವರ ಲೈಫನ್ನ ಥ್ರೆಟ್ ಅಂದರೆ ಕೊನೆಯ ಹಂತಕ್ಕೆ ತೊಗೊಂಡೋಗೋ ಲೆವೆಲಲ್ಲಿ ಇದ್ದಾರೆ. ಏನಾದ್ರಾಗಲಿ ನನ್ನ ಮೇಲೆ ಈ ಥರ ದ್ವೇಷ ಸಾಧಿಸಿದವಳನ್ನ ಉಳಿಸ್ಬೇಕಾ ಸಾಯಿಸ್ಬೇಕಾ ಅಂತ ಹೇಳಿ ಕ್ರುಯಾಲಿಟಿ ಲೆವೆಲ್ಗೂ ಅವ್ರು ಇಳಿತಾ ಇದ್ದಾರೆ. ಅದನ್ನು ಬಿಟ್ಟು ಅವರು ನಮಗಿದೆಲ್ಲ ಬೇಡವೇ ಬೇಡ, ಯಾಕೆ ಬೇಕು ಇಂಥವ್ರ ಜೊತೆ ಬಾಳು ಅಂತ ದೂರ ಆಗೋ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಎಷ್ಟೋ ಜನ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇಂಥ ಕಾನೂನುಗಳಿಂದ ಗಂಡಸಿನ ಲೈಫ್ ಹಾಳಾಗ್ತಾ ಇದೆ, ಪ್ಲಸ್ ಸೋಷಿಯಲ್ ಲೈಫ್ ಅನ್ನೋದು ಹಾಳಾಗ್ತಾ ಇದೆ. ಸಾಮಾಜಿಕ ವ್ಯವಸ್ಥೆ ಕಂಪ್ಲೀಟಾಗಿ ಬದಲಾಗೋಗುತ್ತೆ. ಫ್ಯಾಮಿಲಿನಲ್ಲಿ ಒಂದು ಮಗು ಇರುತ್ತೆ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಲ್ಲ ಫ್ಯಾಮಿಲಿಗಳನ್ನ ಕಟ್ಕೊಡ್ತಾರೆ ಹಿರಿಯರು. ಆದರೆ ಈಗ ಹೆಣ್ಣು ಆ ಸ್ವತಂತ್ರದ ಕಾನೂನುಗಳಿಂದ, ಹೆಣ್ಣಿಗೆ ಕೊಡ್ತಾ ಇರೋ ಸ್ವತಂತ್ರದ ಕಾನೂನುಗಳಿಂದ ಅವಳು ನಾನು ನನ್ನ ಇಷ್ಟದ ಬಂದಾಗೆ ಬದುಕೊಳ್ತೀನಿ, ನನಗೆ ಯಾವುದೇ ರೀತಿ ಸಪೋರ್ಟ್ಗಳು ಬೇಕಾಗಿಲ್ಲ, ಯಾರ ಹಂಗೂ ಬೇಕಾಗಿಲ್ಲ ಅಂತ ಬದುಕೋ ಪ್ರಯತ್ನ ಮಾಡ್ತಾಳೆ. ಇದರಿಂದ ಮಕ್ಕಳ ಲೈಫ್ ಮೇಲೂ ಪರಿಣಾಮ ಬೀರುತ್ತೆ. ಮಕ್ಕಳು ಮುಂದೆ ಒಂದಲ್ಲ ಒಂದಿನ ಯಾವ ದಾರಿಗೆ ಹೋಗ್ತಾರೆ ಗೊತ್ತಾಗೋದಿಲ್ಲ. ಅಪ್ಪ ಅಮ್ಮನ ನೋಡಿ ಅವರು ಕಲಿತಾರೆ ಅನ್ನೋ ಹಾಗೆ ಅವರ ದಾರಿ ಕೆಟ್ಟದಾಗೂ ಆಗ್ಬೋದು, ಇಲ್ಲ ಒಳ್ಳೇದು ಆಗ್ಬೋದು, ಹೇಳೋದಕ್ಕಾಗೋದಿಲ್ಲ. ಇಂಥದ್ದೆಲ್ಲ ಬದಲಾವಣೆಗಳು ಸಮಾಜದಲ್ಲಿ ಆಗ್ತಾ ಇದೆ. ಇದನ್ನೇ ಅಲ್ಲಿ ಯು ಕೆ ಗೌರ್ಮೆಂಟಲ್ಲಿ ನ್ಯೂಸ್ ಚಾನೆಲ್ಗಳು ತುಂಬ ಹೈಲೈಟ್ ಮಾಡಿ ತೋರಿಸ್ತಾ ಇದೆ. ನಮ್ಮ ದೇಶದಲ್ಲೂ ಈಗ ಮಹಿಳೆಯರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ, ಹೌದು, ಅವ್ರಿಗೂ ಕೂಡ ಚಾನ್ಸ್ ಸಿಗಬೇಕು, ಅವರು ಮುಂದೆ ಬರಬೇಕು. ಬಟ್ ಆದರೆ ಅದು ಸಮಾಜದಲ್ಲಿ ಕೆಟ್ಟದಾಗಿ ಬದಲಾಗಬಾರ್ದು, ದುರುಪಯೋಗಕ್ಕೆ ಬಳಕೆ ಆಗಬಾರ್ದು. ಈಗ ಮಾಮೂಲಿಯಾಗಿ ಫೋರ್ ನೈಂಟಿ ಏಯ್ಟಿ ಕೇಸ್ ಬಳಕೆ ಆಗ್ತಾ ಇತ್ತಲ್ಲ, ವರದಕ್ಷಿಣೆ ಕಿರುಕುಳ, ಒಂದು ಮಾತು ಬೈಯೋಂಗಿಲ್ಲ ವರದಕ್ಷಿಣೆ ಕಿರುಕುಳ, ಏನು ಅನ್ನೋಂಗಿಲ್ಲ ವರದಕ್ಷಿಣೆ ಕಿರುಕುಳ, ಈ ಥರ ಬಳಕೆ ಆಗ್ತಾ ಇತ್ತಲ್ಲ, ಈ ಥರ ಕಾನೂನು ಅಲ್ಲಿ ಬಳಕೆ ಆಗ್ತಾ ಇದೆ. ಪ್ಲಸ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋದಕ್ಕೆ ಹೊಸ ಹೊಸ ಕಾನೂನುಗಳು ಬರ್ತಾ ಇದೆ. ಆ ಕಾನೂನುಗಳು ಗಂಡಸಿನ ವಿರುದ್ಧ ಆಗ್ತಾ ಇದೆ. ಇದರಿಂದನೇ ಗಂಡಸು ಸ್ವಲ್ಪ ಹೆದರ್ಕೊಂಡು ಬಾಳುವಂಥ ಲೈಫ್ ಆಗೋಗಿದೆ. ಜಪಾನಲ್ಲಿ ನಿಮಗೆ ಗೊತ್ತಿರಬೇಕು, ಲಾಸ್ಟ್ ಒಂದ್ಸಲ ಪ್ರೋಗ್ರಾಮಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ, ಎಷ್ಟೋ ಜನ ಮದುವೆ ಆಗೋದನ್ನು ಬಿಟ್ಬಿಟ್ಟಿದ್ದಾರೆ, ಕಮಿಟ್ಮೆಂಟ್ಗಳೇ ಬೇಡ ನಮಗೆ ಸಮಾಜದಲ್ಲಿ ಇಂಥ ಸೋಷಿಯಲ್ ಕಮಿಟ್ಮೆಂಟ್ಗಳು ಬೇಡ, ಪ್ಲಸ್ ಹೆಣ್ಣಿಗೆ ಹೆದರ್ಕೊಂಡು ಬದುಕುವಂತೂ ಬಾಳು ಬೇಡ ಅಂತಲೇ ಮದುವೆ ಆಗೋದಕ್ಕೂ ಹೋಗ್ತಾ ಇಲ್ಲ, ಇಂಡಿವಿಜುವಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಬಂದರೆ ಸೊಸೈಟಿ ಯಾವ ಥರ ಸರ್ವೈವ್ ಆಗುತ್ತೆ? ಸೊಸೈಟಿ ಹಾಳಾಗ್ತಾ ಹೋಗುತ್ತೆ. ಪ್ಲಸ್ ಕೆಲವೊಬ್ರು ಇದರಿಂದ ಕ್ರುಯಾಲಿಟಿಗೆ ಇಳಿತಾರೆ. ಗಂಡಸಾದವನು ಕ್ರುಯಾಲಿಟಿ ಅಂದರೆ ಕೆಟ್ಟ ಕೆಲಸಕ್ಕೆ ಇಳಿತಾನೆ ಅಂತಾರಲ್ಲ, ಇದಕ್ಕೆ ಯಾರು ಕಾರಣ ಆಗ್ತಾ ಇದ್ದಾರೆ? ಇಂಥದ್ರ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಿ ಅಂತ ಅಲ್ಲಿರುವಂಥ ನ್ಯೂಸ್ ಚಾನಲ್ಗಳು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅವ್ರು ಯೋಚನೆ ಮಾಡ್ತಾರೋ ಬಿಡ್ತಾರೋ, ಆದರೆ ನಮ್ಮ ಸಮಾಜದಲ್ಲಿ ನಾವು ಒಂದು ಸ್ವಲ್ಪನಾದ್ರೂ ಯೋಚನೆ ಮಾಡಲೇಬೇಕಾಗುತ್ತೆ. ನಮ್ಮಲ್ಲೂ ಕೂಡ ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಯೂಟ್ಯೂಬ್ ಇದೆ. ದುಡ್ಡುಗೋಸ್ಕರ ಹೆಣ್ಣು ಅನ್ನೋಳು ಯಾವುದ್ಯಾವುದೋ ರೀತಿ ವೀಡಿಯೋ ಮಾಡಾಕ್ತಾ ಇರ್ತಾಳೆ. ಅದಕ್ಕೆ ಕಮೆಂಟ್ ಮಾಡೋರು ನೂರಾರು ಜನ ಇರ್ತಾರೆ. ಇನ್ಮೇಲೆ ಇಲ್ಲೂ ಆ ಥರ ಕಾನೂನು ಬಂದರೆ ಶಿಕ್ಷೆ ಕೊಡೋದಕ್ಕೆ ಜೈಲುಗಳು ಸಾಕಾಗೋದಿಲ್ಲ. ನಮ್ಮ ದೇಶದಲ್ಲಿ ಆ ಥರ ಪರಿಸ್ಥಿತಿಗಳು ಬಂದ್ಬಿಡ್ಬೋದು. ನೋಡಿದಿರಲ್ಲ, ಈ ಥರ ಕಾನೂನುಗಳು ಬೇಗ ಮನುಷ್ಯನ ಕೊನೆ ಅಂತ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ, ಫ್ಯಾಮಿಲಿಗಳು ಹಾಳಾಗೋಗುತ್ತೆ, ಟೋಟಲ್ ಆಗಿ ಸೊಸೈಟಿನ ಹಾಳು ಮಾಡುವಂಥ ಕಾನೂನುಗಳು ಉಟ್ಕೊಳ್ತಾ ಇದೆ. ಅಲ್ಲಿ ಸಪೋರ್ಟ್ ಮಾಡೋದಕ್ಕೆ ಒಳ್ಳೆ ಉದ್ದೇಶದಿಂದ ಮಾಡಿದ್ರು, ಅದನ್ನು ದುರುಪಯೋಗಕ್ಕೆ ಬಳಸ್ಕೊಳ್ತಾ ಇರುವಂಥ ಹೆಣ್ಣುಗಳು ತಪ್ಪು ಮಾಡ್ತಾ ಇರೋದು ಅಂತ ಅವ್ರು ಅರ್ಥ ಮಾಡ್ಕೋಬೇಕು. ಆದರೆ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ನಾವು ಮಾಡ್ತಾ ಇರೋದು ಸರಿ ಅಂತ ಅವ್ರು ಯಾವಾಗ ಮುಂದೆ ಹೋಗೋದಕ್ಕೆ ಶುರು ಮಾಡ್ತಾರೋ ಅಂಥ ಟೈಮಲ್ಲಿ ಆಪ್ಷನ್ ಇಲ್ಲದೆ ಗಂಡಸು ಸಪ್ರೇಟಾಗಿ ಉಳಿಯೋ ಕೆಲಸ ಮಾಡ್ತಾನೆ, ಇಲ್ಲ ಅವನ ಲೈಫ್ನ ಅವನು ಎಂಡ್ ಮಾಡ್ಕೊಳ್ಳೋ ಕೆಲಸ ಮಾಡ್ತಾನೆ, ಇಲ್ಲ ಕ್ರುಯಾಲಿಟಿ ಕೆಲಸ ಮಾಡ್ತಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು ಇವತ್ತಿನ ಪೇಪರಲ್ಲಿ ಆಲ್ರೆಡಿ ಬಂದಿರಬೇಕು, ನೀವು ನೋಡಿರ್ತೀರಾ ಅಂದ್ಕೊಳ್ತೀನಿ. ಉಡುಪಿನಲ್ಲಿ ಆಗಿರುವಂಥ ಇನ್ಸಿಡೆಂಟು, ಪತ್ನಿಯನ್ನು ಬರ್ಬರವಾಗಿ ಕೊಂದು ಗಂಡ ಪಕ್ಕದಲ್ಲೇ ಕೂತಿದ್ನಂತೆ. ಯಾಕೆ ಕೊಂದ ಅನ್ನೋದಾದರೆ ಹೆಂಡತಿಗೆ ರೀಲ್ಸ್ ಹುಚ್ಚು ಅನ್ನೋದು ಜಾಸ್ತಿ ಇತ್ತು. ಅವಳು ರೀಲ್ಸ್ಗಳು ಮಾಡಿ ಮಾಡಿ ಡೈಲಿ ರೆಗ್ಯುಲರ್ ಆಗಿ ಅದರಲ್ಲೇ ಬ್ಯುಸಿಯಾಗಿರ್ತಾ ಇದ್ಲು. ಅದರಿಂದ ಅವಳ ಪರ್ಸ್ನಲ್ ಲೈಫ್ ಬಗ್ಗೆ ಇಂಟ್ರೆಸ್ಟ್ ಅನ್ನೋದು ಇರಲಿಲ್ಲ. ಅವಳಿಗೆ ಅರ್ನಿಂಗ್ ಅನ್ನೋದು ಅದರಿಂದ ಆಗ್ತಾ ಇತ್ತು. ಇಲ್ಲಿ ಗಂಡನ ಸಪೋರ್ಟ್ ಬೇಡ ಅನ್ನೋ ಲೆವೆಲ್ಗೆ ಅವಳು ಕೂತ್ಕೊಂಡ್ಲು. ಪ್ಲಸ್ ಆ ರೀಲ್ಸ್ ಹುಚ್ಚಿನಲ್ಲಿ ಇಬ್ರಿಗೂ ಜಗಳಗಳಾಗ್ತಾ ಇತ್ತು. ಫ್ಯಾಮಿಲಿ ಮ್ಯಾಟರ್ಸ್ಗೆ ಅವಳು ಇನ್ವಾಲ್ವ್ ಆಗ್ತಾ ಇರಲಿಲ್ಲ, ಇದರಿಂದ ಜಗಳಗಳಾಗ್ತಾ ಇತ್ತು. ಕೊನೆಗೆ ಅವನಿಗೆ ತಡೆಯೋದಕ್ಕಾಗದೆ ಕ್ರುಯಾಲಿಟಿ ಬೇಸ್ ಮೇಲೆ ಅವಳನ್ನ ಕೊಲೆ ಮಾಡ್ದ. ಈ ಥರ ತುಂಬ ಕಡೆ ನಡೀತಾ ಇದೆ. ಇದನ್ನೇ ಹೇಳ್ತಾ ಇರೋದು ಮಿಸೋಗನಿ ಅಂತ ಒಂದು ವರ್ಡಲ್ಲಿ ಕರೆದಿದ್ದಾರೆ. ಬಟ್ ಆದರೆ ಸಮಾಜದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅರ್ಥ ಮಾಡ್ಕೋಬೇಕು. ದೊಡ್ಡವರು ಇಂಥದ್ದನ್ನೆಲ್ಲ ತಿದ್ದೋ ಕೆಲಸ ಮಾಡ್ತಾ ಇರಬೇಕು. ಮಕ್ಕಳು ಯಾವುದೋ ರೂಪದಲ್ಲಿ ದುಡಿತಾ ಇದ್ದಾರೆ ಅಂತ ಅವ್ರಿಗೆ ಸಪೋರ್ಟ್ ಮಾಡೋ ಕೆಲಸ ಮಾಡಿದ್ರೆ ಒಂದಲ್ಲ ಒಂದು ದಿನ ಇದಕ್ಕೆ ತಕ್ಕನಾದ ಶಿಕ್ಷೆನ ಎಲ್ಲರೂ ಅನುಭವಿಸ್ಬೇಕಾಗತ್ತೆ. ಅಂಥದಕ್ಕೆ ಸಪೋರ್ಟ್ ಮಾಡದೆ ಆದಷ್ಟು ಮನೆಯಲ್ಲಿರುವಂಥ ದೊಡ್ಡವರಾಗ್ಬೋದು, ಇಲ್ಲ ಸಮಾಜದಲ್ಲಿರುವಂಥ ದೊಡ್ಡವರಾಗ್ಬೋದು, ಇಂಥದನ್ನೆಲ್ಲ ಕಂಟ್ರೋಲ್ ಮಾಡೋ ಕೆಲಸ ಮಾಡಿ. ಕಾನೂನು ಯಾವತ್ತು ಒಬ್ಬರ ಪರವಾಗಿರಬಾರ್ದು, ನ್ಯಾಯಯುತವಾಗಿರಬೇಕು. ಇಲ್ಲಿ ಒಬ್ಬರು ಪರವಾಗಿ ಓದಿದ ದಿನ ಈಗ ಯು ಕೆ ನಾನು ಯಾವ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ ಅಂಥ ಪ್ರಾಬ್ಲಮ್ ನಮ್ಮ ದೇಶದಲ್ಲೂ ಫೇಸ್ ಮಾಡಬೇಕಾಗುವಂಥ ಪರಿಸ್ಥಿತಿ ಬರ್ಬೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಅಂತಲೇ ನಾನು ಈ ಪ್ರೋಗ್ರಾಮ್ ಮೂಲಕ ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಆದಷ್ಟು ಹೆಣ್ಣು ಸ್ವಾವಲಂಬಿಯಾಗಿ ಬದುಕಿ, ಸ್ವತಂತ್ರವಾಗಿ ಬದುಕಿ. ಆದರೆ ಸಣ್ಣ ಪುಟ್ಟದಕ್ಕೆಲ್ಲ ಗಂಡಸನ್ನ ದೂಷಿಸೋದು ಸರಿನಾ? ಒಂದು ಸಲ ಯೋಚನೆ ಮಾಡಿ. ಈ ರೀತಿ ದೂಷಿಸೋದ್ರಿಂದ ಅವ್ರ ಲೈಫು ಹಾಳಾಗುತ್ತೆ, ಟೋಟಲ್ ಸೊಸೈಟಿನೂ ಹಾಳಾಗ್ತಾ ಹೋಗುತ್ತೆ. ಇದಕ್ಕೆ ನೀವೇ ಕಾರಣ ಆಗ್ತೀರಾ. ಹೆಣ್ಣು ಮನೆಗೆ ಬೆಳಕಾಗಬೇಕಾ ಇಲ್ಲ ಮನೆಗೆ ಮಾರಿ ಆಗಬೇಕಾ, ಅದು ಅವ್ರ ಕೈಲಿದೆ. ಇಂಥ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾನೆ ಇರುತ್ತೆ. ನಾವು ಇದನ್ನು ಸರಿ ಮಾಡೋ ಪ್ರಯತ್ನ ಮಾಡ್ತಾ ಇರೋಣ. ನಮ್ಮ ಕೈಲಿ ಆಗೋ ಮಟ್ಟಿಗೆ ಸರಿಯಾಗೋರಾಗಲಿ, ಆಗದೇ ಇದ್ದರೆ ಅವ್ರಿಷ್ಟ, ನಾವೇನು ಮಾಡೋದಕ್ಕಾಗೋದಿಲ್ಲ. ಬಟ್ ಬದಲಾವಣೆ ತರೋ ಪ್ರಯತ್ನಕ್ಕೆ ನಾವು ಕೈ ಹಾಕೋಣ. ಒಳ್ಳೆ ಸಮಾಜ ಸೃಷ್ಟಿ ಮಾಡೋದಕ್ಕೆ ನಮ್ಮ ಕೈಲಾಗುವಷ್ಟು ಪ್ರಯತ್ನ ಮಾಡೋಣ. ಇನ್ನು ಬೇರೆ ಬೇರೆ ವಿಷಯ ಜೊತೆ ಮತ್ತೆ ಸಿಗ್ತೀನಿ. Thank you, good bye.